ನಾನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಹಲವಾರು ವಿಷಯಗಳನ್ನ ನಾನು ಮಾತನಾಡಬಹುದು, ಆದ್ರೆ ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ಬಹುತೇಕ ಬಿ ಎ, ಬಿ ಕಾಮ್ ಹಾಗೂ ಬಿ ಎಸ್ ಸಿ ಅಲ್ವಾ, ಎಲ್ಲರೂ ಫೈನಲ್ ಇಯರ್ ಎಕ್ಸಾಮ್ಸ್ ನ ಇಲ್ಲಿ ಮುಗಿಸಿ ಪಾಸ್ ಆಗಿ ತಾವು ಬೇರೆ ಕಡೆ ಹೋಗ್ತಾ ಇದ್ದೀರಿ. ಈ ಒಂದು ಎಕ್ಸಾಮ್ ನಲ್ಲಿ ಎಲ್ಲ ಬಿ ಎ, ಬಿ ಕಾಮ್ ಹಾಗೂ ಬಿ ಎಸ್ ಸಿಯ ಸ್ನೇಹಿತರು, ಯುವ ಮಿತ್ರರು, ತಾವೆಲ್ಲರೂ ಏನ್ ಪಾಸ್ ಆಗಿದ್ದೀರಿ, ನಿಮ್ಮೆಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಜೀವನದಲ್ಲಿ ಒಂದು ಮಾತು ನೆನಪಿಟ್ಟುಕೊಳ್ಳಿ, ಸಕ್ಸಸ್ ಅನ್ನೋದಿದೆಯಲ್ಲ, it demands discipline. ಏನು ಸಕ್ಸಸ್ ಡಿಮಾಂಡ್ಸ್? ಸಕ್ಸಸ್ ನ ಬಹಳ ಬೇರೆ ಬೇರೆ ರೀತಿಯಾಗಿ ತಾವು ಅದನ್ನ ವಿಶ್ಲೇಷಣೆ ಮಾಡ್ಬೋದು. ದುಡ್ಡಿದ್ದವನೇ ಸಕ್ಸಸ್ಫುಲ್ ಅಥವಾ ನಾವು ಪೊಲಿಟಿಕಲ್ ಪವರ್ ನ ಎಂಜಾಯ್ ಮಾಡಿರ್ತಕ್ಕಂಥವ್ರು, ಪೊಲಿಟಿಕಲ್ ಸಕ್ಸಸ್ ಕಂಡಿರ್ತಕ್ಕಂಥವ್ರು ಮಾತ್ರ ಸಕ್ಸಸ್ಫುಲ್? ಇದನ್ನ ನಿಮ್ಮ ವಿವೇಚನೆಗೆ ಬಿಡ್ತೇನೆ. ಸಕ್ಸಸ್ ಅಂತಕ್ಕಂಥದ್ದು not necessary commercially viable ಆಗಿರ್ಬೇಕು ಅಥವಾ ಪೊಲಿಟಿಕಲ್ ಪವರ್ ಇರಬೇಕು, ಸಕ್ಸಸ್ಫುಲ್ ಸೆಲೆಬ್ರಿಟಿ ಆಗ್ಬೇಕು ಅಥವಾ I A S officer ಆಗ್ಬೇಕು. I P S officer ಆದ್ರೆ ಮಾತ್ರ ಸಕ್ಸಸ್ ಆಗೋದಿಲ್ಲ.